ಆತ್ಮೀಯ ಗೆಳೆಯರೇ,
ಮಾಳ್ಗಿ.
ಹ್ಮ್ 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 ಹ್ಮ್.
ಹಾಂ.
ಕಮಲಾಪುರ ತಾಲೂಕಿನ ಗೊಬ್ಬರವಾಡಿ ಗ್ರಾಮ ಸಣ್ಣ ಹಳ್ಳಿಖೇಡದಿಂದ ಕೇವಲ 5-6 ಕಿಲೋಮೀಟರ್ ದೂರದಲ್ಲಿದೆ.
ಅವಾಗ ಹಂಗೆ ಬರ್ಲತ್ತದ ಶಬ್ದ.
ಈ ಮಠ ಶಬ್ದ ಬೀಳುತ್ತಿದೆ.
ಅದೇ ಹಂಗೆ ಅದ.
ಅಂದರೆ ಈ ಮಠವನ್ನು ನೀರಿನ ಹೊಂಡದ
ಯಾರು ಇರಲ್ಲ.
ಹ್ಮ್
ಮೇಲೆ ಕಟ್ಟಲಾಗಿದೆ ಎಂದು ಹೇಳುತ್ತಾರೆ. ಇದೀಗ ತಾವು ಶಬ್ದ ಕೇಳಿದಿರಿ. ನಾವು ಬರಬೇಕಾದರೆ ಹೆಜ್ಜೆ ಹಾಕಿದರೆ ಮೇಳಿಗೆ ಮೇಲೆ ಯಾವ ರೀತಿ ಹೆಜ್ಜೆ ಹಾಕುತ್ತೇವೆ ಆ ರೀತಿ ಶಬ್ದ ಬರುತ್ತದೆ. ಇದೇ ವಿಹಂಗಮ ನೋಟ. ಗೊಬ್ಬರವಾಡಿ ಗ್ರಾಮದಲ್ಲಿರ್ತಕ್ಕಂಥ ಒಂದು ಸಣ್ಣ ಊರಾದರೂ ಕೂಡ ದೊಡ್ಡದಾದ ಐತಿಹಾಸಿಕ ಮಂದಿರವಿದೆ. ಈ ಮಂದಿರ ಬಹಳ ಹಳೆ ಕಾಲದ ಮಂದಿರವಾಗಿದೆ. ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಒಂದು ಕೊಠಡಿಯು ಕೂಡ ಇಲ್ಲಿ, ತಂಗುದಾಣ ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದೇ ಆ ಗರ್ಭಗುಡಿ ಬಹಳ ಸುಂದರವಾಗಿದೆ. ಹಳೆ ಆಲದ ಅರಳಿ ಮರ, ತೆಂಗಿನ ಮರಗಳು ಕೂಡ ಚೆನ್ನಾಗಿ ಕಾಣಿಸುತ್ತಿವೆ. ಸಾಧ್ಯವಾದರೆ ತಾವು ಒಂದು ಸಾರಿ ಭೇಟಿ ಕೊಡಿ. ಶಿವನ ಹಳ್ಳಿಖೇಡ, ಸಣ್ಣ ಹಳ್ಳಿಖೇಡಿನಿಂದ ಕೇವಲ 5-6 ಕಿಲೋಮೀಟರ್.
ಸಾವಿರಾರು ವರ್ಷ ಹಳೇದ ಸರ್. ಆಲದ ಮರದ ಮ್ಯಾಗೆ ಗೊತ್ತಾಗ್ತದೆ.
ಇದು ಕಲಬುರಗಿ ಜಿಲ್ಲೆಯ
ಹ್ಞೂ.
ಹ್ಮ್. ಭಾಳ ಹಳೇದದ ರೀ.
ಕಮಲಾಪುರ ತಾಲೂಕಿನ ಗೊಬ್ಬರವಾಡಿ
ಏನು ಅರಳಿ ಮರ ನೋಡ್ರಿ.
ಹ್ಮ್.
ಗ್ರಾಮ.
ಅದ್ರ ಇದು ಅದರ ಮ್ಯಾಗಾರ ಗೊತ್ತಾಗ್ತದೆ ನೋಡ್ರಿ. ಇಲ್ಲಾಂದ್ರೆ ಭೀ ಒಂದು 300-400 ವರ್ಷಕ್ಕೆ ಹಳೇದೇ ಅದ.
ಈ ಗ್ರಾಮವು ಅಮೃತವಾಹಿನಿ ಅಂದರೆ ಮುಲ್ಲಾಮರಿ ನದಿ ತೀರದ ದಡದ ಮೇಲಿದೆ.
ಇದು ಎಲ್ತ 12ನೇ ಶತಮಾನದ ಏನೋ ಅಂತ ನಮ್ಗೆ ಅನುಮಾನ ರೀ.
ಇತಿಹಾಸ ತೆಗ್ದು ನೋಡ್ರಿ ಗೊತ್ತಾಗ್ತದೆ.
ಹ್ಮ್
ಶಿವಲಿಂಗ ಬಹಳ ಆಳವಾದ ಗರ್ಭದ ಗುಡಿಯಲ್ಲಿ
ಪೂಜಾರಿ ಬಂದು ಪೂಜೆ ಮಾಡ್ತಾರೆ ಇಲ್ಲಿ.
ಹ್ಮ್.
ಶಿವಲಿಂಗವಿದೆ. ಇನ್ನೊಂದು ವಿಶೇಷವೆಂದರೆ ಈ ಊರಿನಲ್ಲಿ ಒಂದು ಚೆಕ್ ಡ್ಯಾಮ್ ಇದೆ. ಆ ಚೆಕ್ ಡ್ಯಾಮಿನಲ್ಲಿ ನೀರು ನಿಲ್ಲುತ್ತದೆ. ಬಹಳಷ್ಟು ಜನ ಅಲ್ಲಿಗೆ ಈಜಾಡಲು ಬರುತ್ತಾರೆ. ನಂದಿ ಬಸವಣ್ಣ ಈಜಾಡಲು ಒಂದು ಒಳ್ಳೆಯ ಸ್ಥಳವೂ ಕೂಡ ಆಗಿದೆ. ಬೇಸಿಗೆ ದಿನದಲ್ಲಿ ಈಜಾಡಲು ಹೇಳಿಸಿದ ಹಾಗೆ ಬಹಳ ಅದ್ಭುತವಾಗಿದೆ. ತಂಪಾದ ಸ್ಥಳ. ಈ ಗ್ರಾಮಕ್ಕೆ ಭಾಳಷ್ಟು ಜನರಿಗೆ ಇದರ ಮಾಹಿತಿ ಇಲ್ಲ. ಹೀಗಾಗಿ ನನಗೆ ಒಂದು ವಿಡಿಯೋ ಮಾಡಿಸಬೇಕೆಂದು ಅನಿಸಿತು. ಅದಕ್ಕೆ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಇನ್ನೊಂದು ಈ ಮಂದಿರದ ಒಂದು ವಿಶೇಷತೆ ಎಂದರೆ, ನಾನು ಆಗಲೇ ಹೇಳಿದ ಹಾಗೆ ಈ ಮಠವು ನೀರಿನ ಮೇಲೆ ಕಟ್ಟಿದ್ದಾರೆ ಎಂದು ಹೇಳುತ್ತಾರೆ.
ತುಣುಕಿ ಹೆಂಗ ನೋಡು ಇಲ್ಲಿ.
ಅದಕ್ಕೆ ಸಾಕ್ಷಿ ಇದೆ ಬಾವಿ. ಈ ಬಾವಿ ಬಹಳ ಆಳವಾಗಿದೆ ಮತ್ತು ಇದರ ಮೇಲೆ
ಮೊಬೈಲ್ ಬಿತ್ತತ್ರಿ ನೋಡಮ್ಮ.
ಈ ಮಠವನ್ನು ಕಟ್ಟಿದ್ದಾರೆ ಎಂದು ಊರಿನ ಜನ ಹೇಳುತ್ತಾರೆ. ತಾವು ಸಾಧ್ಯವಾದರೆ ದಯಮಾಡಿ ಈ ಮಂದಿರಕ್ಕೆ, ಈ ಮಠಕ್ಕೆ ಒಂದು ಸಾರಿಯಾದರೂ ಭೇಟಿ ನೀಡಿ ಮತ್ತು ಅಮೃತವಾಹಿನಿ ನದಿಯಲ್ಲಿ ಈಜಾಡಲು ಬಹಳ ಒಳ್ಳೆಯ ಸ್ಥಳವೂ ಕೂಡ. ಬಯಲು ಪ್ರದೇಶ, ಸಣ್ಣ ಹಳ್ಳಿ, ಚಿಕ್ಕ ಹಳ್ಳಿ, ಚೊಕ್ಕ ಹಳ್ಳಿ.
ಅದೇ ಅದೇ ಬಾವಿ ಅದ ರೀ, ಬಾವಿ ಅದ. ಹಾಂ.
ಇದು ಹೊರಗಿನ ದೃಶ್ಯ. ಧನ್ಯವಾದಗಳು.